ಬುಟ್ಟಿ ಯಾರು ಮಾಡ್ತಾ ಇಲ್ಲ ಈಗ ರೆಡಿ?
ಈಗ ಮಾಡೋದು ಕಡಿಮೆ, Siblu ಮಾಡ್ತ್ರಿ ಈಗ.
ಇಬ್ಳು ಮಾಡ್ತಾ ಇದ್ರ ಇಲ್ಲಿ ಮಾಡ್ತೀನಿ.
ಎಲ್ಲಿಂದ ಇಲ್ಲಿ ಬೀಳು ಈಗ ಸಿಕ್ಕೋದು ಕಡಿಮೆ, ಎಲ್ಲ ಕಡೀತ್ರಲ್ಲ
ಎಂತ ಬೀಡ್ ಸಿಗ್ತಾ ಇಲ್ಲಿಯಾ? ಕಡಿಮೆಯಾ? ಹೌದಾ?
ತೋಟದೆಲ್ಲ, ಮಿಷನ್ ಕಟಿಂಗ್ ಎಲ್ಲ ಮಾಡ್ತಾರೆ.
ಹಾಂ ಸರಿ. ಹೆಂಗಿಂದ ಹೋಯ್ಕಂದ್ರಿ? ಈ ಕಡೆಯಿಂದ.
ಹಾ, ಇಲ್ಲ.
ಹ್ಞೂ ಬನ್ನಿ. ಹಾಂ, ಇಲ್ಲಿ ಮಾಡ್ತಾರೆ ಕಣಿ, ಬನ್ನಿ.
ಹಾಂ
ಸೋನಿ ಇಲ್ಲಿಯಾ? ಹ್ಞೂ ನಮ್ಗೆ ಇದೇ ಬೇಕಿತ್ತು, ರೆಡಿ ಮಾಡ್ತಿರೋದು. ಇದು ಮಾಡುದಿಲ್ಲ ಮತ್ತೆ ಗೆರ್ಸಿ
ಗೆಸಿ ನಾವು ಮಾಡೋದು ಗಂಡಸ್ರಲ್ಲ.
ಅದು ಅದರಲ್ಲೂ ಬೇರೆ ಐತಾ?
ಹಾಂ, ಇದು ಸಿತ್ತು ಈಗ ತಂದು.
ಹ್ಞೂ ಇದಕ್ಕೆ ಕಟ್ ಮಾಡ್ಕೊ ಬನ್ನಿ ಫ್ರೆಶ್.
ಹಾಂ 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 ಇದೇ ಒಣಗಿದ ಮೇಲೆ ಈ ಥರ ಆಗೋದಾ?
ಹ್ಞೂ ಹ್ಞೂ
ಹಾಂ,
ಒಟ್ಟು ಎಷ್ಟು ಜನ ಇದ್ದೀರಾ ಇಲ್ಲಿ ಟೋಟಲ್?
ಏಳು ಮನೆ ಇತ್ತು.
ಏಳು ಮನೆ,
ಹ್ಮ್.
ಎಲ್ಲ ಇದೇ ಕೆಲಸ.
ಎಲ್ಲ ಇದೆ ಕೆಲಸ.
ನಮಸ್ಕಾರ, ನನ್ನ ಹೆಸರು ವಸಂತಿ ಅಂತ. ಕೋಟ ಪರಿಸರದಲ್ಲಿ ಒಂದು Koraga ಸಮುದಾಯ ಒಂದು ಕೈಯಲ್ಲಿ Siblu ಮಾಡುವಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ಅನೇಕ ತುಂಬ ದಿನದಿಂದನೂ ಅವ್ರದ್ದು ಕಸಬದಾಗಿಯೇ ಮಾಡ್ತಾರೆ.
ಹ್ಞೂ
ಹೆಡ್ಗೆ ಮತ್ತು ಗೆರ್ಸಿ, Siblu ಹೀಗೆ ತುಂಬ ಪರಿಕರಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಈಗ ಅವ್ರದ್ದೊಂದು ಕಿರು ಪರಿಚಯನ ನಿಮ್ಮ ಮುಂದೆ ಮಾಡಿಕೊಡ್ತಾ ಇದ್ದೇನೆ, ಬನ್ನಿ. ಇವರು ಸುಗಂಧಿ ಅಂತೇಳಿ ಹೇಳಿ ಈಗ ಅನ್ನ ಬಸಿಲಿಕ್ಕೆ ಯೂಸ್ ಮಾಡುವಂಥ ಬೀಳಲ್ಲೇ ಮಾಡುವಂಥ ಒಂದು ಸಿಬ್ಲನ್ನು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅವರು ಕೈಯಲ್ಲೇ ಮಾಡುವಂಥದ್ದು. ಎಷ್ಟೋ ದಿವಸದ ಹಿಂದೆ ಇದನ್ನು ಈ ಥರ ಇರ್ತದೆ, ಇದನ್ನು ಶೇಖರಣೆ ಮಾಡಿಕೊಂಡು ಇದು ಹೆಚ್ಚಿಗೆ ಇಲ್ಲಿ ಈ ಮರ ಎಲ್ಲ ಮಸ್ತಿ ಇರುವ ಜಾಗದಲ್ಲಿ ಗದ್ದೆ ಸೈಡಲ್ಲಿ ಎಲ್ಲ ಇರ್ತದೆ. ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬಂದು ಸ್ಟಾಕ್ ಮಾಡಿ ಇಟ್ಕೊಂಡು ಅವರು ಮಾಡುವಂಥದ್ದು.
ಪಡುಕೆರೆ ಬೇಲಿ ಬದಿಯಲ್ಲಿ ಸಿಕ್ಕುದು, ಅದನ್ನು ತಂದು ಆಗ ಆ ಥರ ಕೀಸಿ ಮಾಡೋದು.
ಹ್ಞೂ
ಹ್ಞೂ
ಸ್ಟಾರ್ಟಿಂಗ್
ಸೊ ಅದು ಸ್ಟಾಕ್ ತೊಗೊಂಬಂದ್ಮೇಲೆ ಈ ರೀತಿ ಅದನ್ನು ಕ್ಲೀನ್ ಮಾಡಿಕೊಂಡು.
ಆ ಮೇಲಿನ ಲೇಯರ್ ಎಲ್ಲ ತೆಗೆದ್ಬಿಡ್ತೀರಾ ಫುಲ್ ಅದು?
ಹಾಂ, ಇದನ್ನೆಲ್ಲ ಕೀಸಿದ ಮೇಲೆ ಆ ಥರ ಆಗ್ತದೆ ಬಿಳಿಯಾಗಿ.
ಹಾಂ
ಮತ್ತು ಅದಕ್ಕೆ ಕೋಲು ಇದು ಮಾಡಿ ಅದನ್ನ ಎಲ್ಲ ಇದು ಮಾಡಿ ರೆಡಿ ಮಾಡಿ ಮಾಡೋದು.
ಹಾಂ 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 ಕುಲ್ಬಿ
ಕುಲ್ಬಿ ಕೋಲಾ? ಹಾಂ ಸರಿ.
ಹಾಂ, ಕುಲ್ಬಿ ಕೋಲು ಕುಲ್ಬಿ.
ಇದು ಕುಲ್ಬಿ ಕೋಲ್ ಅಂತೇಳಿ ಹೇಳಿ ಇದು ಆಲ್ಮೋಸ್ಟ್ ಎಲ್ಲ ಕಡೆ
ಏನದು ಕುಲ್ಬಿ?
ಹಾಂ, ಇರು.
ಅಂಚುಕಟ್ಟಲ್ಲ ಅಂತ ಗದ್ದೆ ಆ ಕಡೆ ಎಲ್ಲ ಸಿಗತ್ತೆ. ಹೆಚ್ಚಿಗೆ ಮಕ್ಕಳಿಗೆಲ್ಲ ಹೊಡಕ್ಕೆಲ್ಲ ಮುರ್ಕೊಂಡು ಬಂದು ಕುಲ್ಬಿ ಅಡ್ರಂಗೆ ಕೊಡ್ತೇನೆ ಹಿಂಗಂತ ಆ ಥರ.
ಹಾಂ ಹಾಂ ಹಾಂ
ಹಾಂ, ಓ ಈ ಕೋಲ್ ಇಷ್ಟು ಪ್ರಯೋಜನ ಬರುತ್ತಾ ಮಾರ್ರೆ, ನಂಗೆ ಗೊತ್ತಿಲ್ಲ.
ಹೌದೌದು.
ನಾವು ಬರೀ ಮಕ್ಳಿಗೆ ಹೊಡೋಕೆ ಮಾತ್ರ ಅಂತ ಅನ್ಕೊಂಡಿತ್ತು.
ಹಾಂ,
ಅಂದರೆ ಇದು ಬೆಂಡಾತಿಲ್ಲ, ಇದು ಸಪೋರ್ಟಿಗೆ ಫುಲ್
ಹಾಂ.
ಹೌದೌದು.
ಇದಕ್ಕೆ. ಹಾಂ, ಅಲ್ಲ ಅಲ್ಲ ಬಿದ್ರಲ್ಲ,
ಆದ್ರೆ ಬಿದ್ರಲ್ಲ ಅಲ್ಲ ಅದು,
ಇದ್ರಲ್ಲ
ಅದೇ ಅದೇ ನಾರ್ಮಲ್ ಸಣ್ಣ ಕೋಲ್ ಅಷ್ಟೇ,
ಅದೇ ಒಂದು ಜಾತಿ ಕುಲ್ಬಿ ಕೋಲ್ ಅಂತಾರೆ ಅದು.
ಕುಲ್ಬಿ ಕೋಲು ಅಂತಾರೆ.
ಹಿಂಗೆ ವೇಸ್ಟ್ ಇದಾಗಿ ಬೆಳೆಯುವಂಥದ್ದು, ಅದೇನು
ಹ್ಞೂ,
ಹ್ಮ್
ಯಾರು ಬೆಳೆಸೋದಲ್ಲ. ಹ್ಞೂ ಹಾಂ, ಅದೇ ಅದೇ ಹಾಂ ಅದೇ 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 ಹಾಗೆ.
ಅದೇ ಅದೇ ಬೆಳ್ಸೋದಲ್ಲ, ನೀರು ಹಾಕಿ ಎಲ್ಲ ಬೆಳೆಸೋದು. ಇದು ಹಾಗೆ ನೀರು ಹಾಕಿ ಬೆಳ್ಸೋದಲ್ಲ.
ಹೌದೌದೌದು. ಹ್ಞೂ ಹ್ಞೂ
ಹ್ಮ್
ಬೇಲಿ ಬದಿಯಾಗಿರೋರು ತಕೊಂಬಂದು
ಹ್ಞೂ ಹಾಗೆ.
ಹ್ಮ್ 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 ಹ್ಮ್
ಮಾಡೋದು.
ಹ್ಞೂ ಅಂದರೆ ಇದೆಲ್ಲ ಬೆಂಡಾಗತ್ತೆ ನೋಡಿ, ಇದು ಸಪೋರ್ಟಿಗೆ ಅದ್ರ ಜೊತೆಗೆ ಹೀಗೆ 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 ಮಾಡಲಿಕ್ಕೆ ಇದು ಇದು ಇದಕ್ಕೆ ಎಲ್ಲ ಸುತ್ತುತ್ತಾ ಇರ್ತಾರೆ ಅವ್ರು ಹೀಗೆ.
ಹ್ಮ್ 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 ಹ್ಮ್
ಹ್ಞೂ ಇದೇ ಇದು ಕೋಲ್, ಕುಲ್ಬಿ ಕೋಲ್ ಇದೆ.
ಅದನ್ನೇ ಇದು ಮಾಡಿ ಆಚೆ ಈಚೆ ಮಾಡಿ
ಹ್ಮ್
ಇದು
ಹ್ಞೂ ಹಾಂ ಓಕೆ, ಇದು ಫಿನಿಶ್ ಆಯ್ತು ನೋಡಿ, ಫಿನಿಶ್ ಆಯ್ತು.
ಫಿನಿಶ್ ಆಗಿರೋದು. ಹ್ಞೂ.
ಹ್ಞೂ
ಇದು ಏನಕ್ಕೆ ಬಳಕೆಗೆ ಬರುತ್ತಿದು?
ಅನ್ನ
ಇದು ನಮ್ಮ ಕಡೆ ಅನ್ನ ಬಸಿಲಿಕ್ಕೆ,
ಮತ್ತೆ
ಬಟ್ಟೆ ಬದಲು ಇದು ಯೂಸ್ ಮಾಡ್ತಾರಾ?
ಬಟ್ಟೆ ಅಲ್ಲ, ಎಲ್ಲ ಪ್ಲೇಟ್ ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲ ಮಡಿಕೆ ಮೇಲೆ ಪ್ಲೇಟ್ ಇಟ್ಟು ಹೀಗೆ ಅನ್ನ ಬಸೀತ್ರು.
ಹಾಂ ಹಾಂ
ನಮ್ಮ ಕಡೆ ಇದನ್ನೇ ಇಟ್ಟು ಬಸೀತ್ರು. ಇದ್ರ ಮೇಲೆ ಇನ್ನೊಂದು ಮರದ್ದು ಬರುತ್ತೆ, ಚಟ್ಟಿ ಅಂತಾರೆ, ಇದಕ್ಕೆ ಸಿಬ್ಲು ಅಂತಾರೆ ಅಲ್ಲ, ಅದಕ್ಕೆ ಚಟ್ಟಿ ಅಂತಾರೆ, ಇದಕ್ಕೆ ಸಿಬ್ಲು ಅಂತಾರೆ.
ಹಾಂ ಹಾಂ.
ಅದು ಎಲ್ಲ ಕಡೆ ಈ ಪಾತ್ರದ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಅದು ಆಲ್ಮೋಸ್ಟ್ ಚಟ್ಟಿ ಅನ್ನೋದು.
ಯಾವುದೋ ಚಟ್ಟಿ. ಹ್ಮ್
ಹ್ಞೂ ಇದು ಸಿಬ್ಲು, ಇದು ಎರಡನ್ನ ಇಟ್ಟು ಅನ್ನ ಬಸಿಯುವಂಥದ್ದು. ಹ್ಞೂ ಇಲ್ಲಿ ಜಾಸ್ತಿ ಇಲ್ಲಿ ಎಲ್ಲರೂ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹೌದು.
ಇದಕ್ಕೆ ಎಷ್ಟು ಹಣ ಎಷ್ಟಿರುತ್ತೆ ಇದು ಇಲ್ಲಿ?
ಅದು ಐವತ್ತು ರೂಪಾಯಿ ಮನೆ.
ಅಂದ್ರೆ ನೀವು ನೀವು ಕೊಡೋದು ಐವತ್ತು ರೂಪಾಯಿ ಅಥವಾ ಜನಕ್ಕೆ ಐವತ್ತು ರೂಪಾಯಿಗೆ ಹೋಗುತ್ತೆ?
ಐವತ್ತು ರೂಪಾಯಿಗೆ ಮಾರ್ತಾರೆ.
ಅವ್ರು ನಮ್ಗೆ ಕೊಡೋದು ಐವತ್ತು ರೂಪಾಯಿ.
ಆ, ನಿಮಗೆ ಐವತ್ತು ರೂಪಾಯಿ ಕೊಡ್ತಾರೆ.
ಹೌದು
ಹ್ಞೂ ಹ್ಞೂ
ಹಾಂ. ಆಮೇಲೆ ಇವತ್ತಿಗೂ ಇಲ್ಲೆಲ್ಲ ಅನ್ನ ಪಾತ್ರೆನಲ್ಲಿ ಮಾಡಿ ಬಸಿಯೋ ಆ, ಅಭ್ಯಾಸ ಇದೆ.
ಹೌದೌದು. ಮನೆ ಬದಿಗೆಲ್ಲ ನಾವೇ ತಗೊಂಡು.
ಆ, ಅಂದ್ರೆ ಈಗ ನೀವೆಲ್ಲ ಈ ಸಿಟಿ ಕಡೆ ಎಲ್ಲ ನೋಡಕ್ ಹೋದ್ರೆ ಅನ್ನ ಅಂತಂದ್ರೆ ಕುಕ್ಕರಲ್ಲಿ ಇಟ್ಬಿಟ್ಟು ಕುಕ್ಕರಲ್ಲಿ ಮಾಡೋದು, ಅದ್ರಲ್ಲೇನು ಬಸಿಯೋ ಇದೆಯಲ್ಲ ಏನಿಲ್ಲ, ಅನ್ನ ನೀರೆಲ್ಲ ಒಣಗೋಗುತ್ತೆ ಅದರಲ್ಲಿ.
ಹಾಂ, ಹೌದೌದು. ಹಾಂ ಹಾಂ.
ಹೀಗೆ ಇದೇ ರೀತಿ ಮತ್ತೆ ಹೆಡಿಗೆ ಮಾಡುವವರು, ಗೆರ್ಸಿ ಮಾಡುವವರು ಎಲ್ಲ ಇದೇ ಪರಿಸರದಲ್ಲಿ ಇದ್ದಾರೆ. ಅವರದ್ದೇ ಒಂದು ಸಮುದಾಯ ಇದಿಷ್ಟು ಮನೆಯಲ್ಲಿ ಫುಲ್ ಅವರೇ ಅದೇ ಕೆಲಸ ಮಾಡ್ಕೊಂಡಿರೋರೇ ಜಾಸ್ತಿ ಇರೋದು. ಮತ್ತೆ ಎಕ್ಸ್ಟ್ರಾ ಇವರು ಗಂಡಸರೆಲ್ಲ ಕೂಲಿ ಗೀಲಿ ಎಲ್ಲ ಮಾಡ್ಕೊಂಡಿರ್ತಾರೆ. ಅವರನ್ನ ನೀವು ಪರಿಚಯ ಮಾಡಿಕೊಂಡು ಅವರು ಕೆಲಸದ ಬಗ್ಗೆ ಹೇಗೆ ಮಾಡ್ತೀರಾ ಅನ್ನೋದನ್ನು ತಿಳ್ಕೊಳ್ಳಿ, ಆಯಿತಾ? ಓಕೆ, ನಮಸ್ತೆ.
ಆಮೇಲೆ ಮೋಸ್ಟ್ ಆಫ್ ದೆಮ್ ಎಲ್ಲರೂ ಈ ಕೆಲಸ ಮಾಡ್ತಿರೋರು, ಇವಾಗ ನೀವು ಹೇಳ್ತಾ ಇದ್ರಲ್ಲ ಏನದು Siblu ಆ, ಇವೆಲ್ಲ ಏನು ನೀವೆಲ್ಲ ಮಾಡ್ತಾ ಇದ್ದಾರೆ, ಇದಷ್ಟು ಹೆಂಗಸರು ಮಾಡ್ಕೊಂತ ಬಂದಿದ್ದಾರೆ ಕಂಟಿನ್ಯೂ
ಹ್ಞೂ ಹ್ಞೂ ಆಲ್ಮೋಸ್ಟ್ ಅದೆಲ್ಲ ಪರಿಕರ ಎಲ್ಲ ಜೆಂಟ್ಸ್ ತಂದು ಕೊಡ್ತಾರೆ ಅವರಿಗೆ ಹೆಚ್ಚಿನವ್ರು.
ತಂದು ಕೊಡ್ತಾರೆ ಇವರು.
ಅವರು ಇವ್ರ ಜೊತೆಗೆ ಹೋಗಿ ಅವರು ಕಲೆಕ್ಟ್ ಮಾಡೋದನ್ನ ನಾನು ನೋಡಿದ್ದೆ.
ಹಾಂ
ಯಾಕಂದ್ರೆ ಇದೇ ಪರಿಸರ ಅಂದರೆ ಇಲ್ಲಿಯವಳೇ ಆಗಿರೋದ್ರಿಂದ ನನಗೂ ಸಹ ಅದು ಗೊತ್ತು. ಯಾಕಂದ್ರೆ ನಮ್ಮ ಮನೆ ಹತ್ರನೂ ಎಲ್ಲ ಬರ್ತಾರೆ ಅವ್ರು ಅದು ಕಲೆಕ್ಟ್ ಮಾಡಲಿಕ್ಕೆ.
ಹಾಂ ಹಾಂ
ಮತ್ತು ಅವ್ರು ಅದನ್ನೆಲ್ಲ ರೆಡಿ ಮಾಡಿ ಇವ್ರಿಗೆ ಕೊಟ್ಟು ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ. ಅವರು ಬೇರೆ ಈ ಕೂಲಿ ಕೆಲಸ ಎಲ್ಲ ಮಾಡ್ತಾರೆ ಜೆಂಟ್ಸ್ ಅವ್ರೀಗ. ಈಗ ಇವರು ಇವರು ಪಂಚಾಯತಲ್ಲಿ ಅಟೆಂಡ್ರಾಗಿ ಕೆಲಸ ಮಾಡ್ತಾಯಿದ್ರು, ನೌಕರಿ ಮಾಡ್ತಾಯಿದ್ರು.
ಹಾಂ ಹಾಂ ಮುಂದೆ
ಹಾಂ ಹಾಂ ಹಾಯ್, ಇದೇ ಸಮುದಾಯದವರೇ. ಹಾಂ, ಇವರು ಮಿಸ್ಸೆಸ್ ಅಲ್ಲಿ ಅಧ್ಯಕ್ಷರಾಗಿದ್ದಿದ್ರು ಪಂಚಾಯತಲ್ಲಿ.
ಹಾಂ, ಓಕೆ.
ಬೇರೆ ಇದರಲ್ಲೂ ಎಲ್ಲ ತೊಡಗಿಸ್ಕೊಂಡಿದ್ರು ಅವರು, ಬರೀ ಇದಕ್ಕೆ ಸೀಮಿತವಾಗಿಲ್ಲ. ಬೇರೆ ಕೆಲಸ ಇವರು ಸಹ ಅಲ್ಲ ಹಾಗೆ ಬೇ ಇದೇ ಮಾತ್ರ ಮಾಡೋದಿಲ್ಲ, ಬೇರೆ ಕೆಲಸಕ್ಕೂ ಹೋಗ್ತಾರೆ, ಬೇರೆ ಕ್ಲೀನಿಂಗ್ ಗೀನಿಂಗಿಗೆಲ್ಲ ಹೋಗ್ತಾರೆ.
ಹ್ಞೂ.
ಹಾಗೆ ಮಾ ಮತ್ತಾರು ಇಲ್ಲೇ ಸಿಗುವುದಿಲ್ಲ ಇದನ್ನು ಮಾಡುವವರು, ಇವರೇ ಸರಿ ಅಷ್ಟೇ.
ಆದರೆ ಪಾರಂಪರಿಕವಾಗಿ ಮಾಡ್ಕೊಂಡ್ ಬಂದಿರೋದ್ರಿಂದ ಬಿಟ್ಟಿಲ್ಲ.
ಹಾಗೆ ಹ್ಞೂ ಏನಾದರೂ ಬೇ ಆ ಥರ ಐಟಮ್ ಬೇಕಿದ್ದರೆ ಇವ್ರ ಹತ್ರನೇ ಬರಬೇಕಿಲ್ಲ, ಇವರು ಅಂಗಡಿ ಕೊಟ್ಟಿರ್ತಾರೆ, ನಾವು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಅಂಗಡಿಗೆ ಬಂದಿದ್ರು ಬಂದಿರೋದು ಇವರಿಂದಾನೇ.
ಹ್ಞೂ ಹ್ಞೂ.
ಏ ಬೇರೆ ಯಾವ ಅಂಗಡಿಯಲ್ಲಿ ಇದ್ದದಿದ್ರು ಇವರಿಂದನೇ. ಹಾಗೆ ಇವರೇ ಮಾಡಿ ಅಲ್ಲಿ ಕೊಟ್ಟಿರ್ತಾರೆ. ಹಾಗೆ ಹ್ಞೂ
ಸರಿ, thank you.
ಸರಿ,
ನಾನು ಮಾತು ಮುಂದುವರ್ಸ್ತೀನಿ ಅವ್ರ ಜೊತೆ.
ಓಕೆ ಸರ್, ಓಕೆ ಓಕೆ ಹ್ಞೂ.
ಎಷ್ಟು ಐದಾರು ವರ್ಷ ಆಯ್ತಾ ಇದು? ಐದಾರು ವರ್ಷ ಆದರೂ ಹಿಂಗೆ ಇದೆ ನೀಟಾಗಿ. ಇನ್ನು ಅದೇ ಮಧ್ಯದಲ್ಲಿ ಅನ್ನ ಎಲ್ಲ ಸಿಗಾಕೊಳ್ಳುತ್ತೆ ಅಂತ ಹಿಂಗೆ ಬಂದು ಬಡಿತಾರೆ, ಇವೆಲ್ಲ ಆದಾಗ ಹಾಳಾಗುತ್ತೆ.
ಹೌದೌದು, ಹಂಗೆ ಮಾಡ್ರೆ ಬೇಗ ಮುರಿದೋಗ್ತದೆ.
ಹಾಂ, ಚೆನ್ನಾಗಿದೆ. ಐದಾರು ವರ್ಷ ಆದರೂ ಇನ್ನೂ ಹಿಂಗೆ ಇದೆ ಅಂದರೆ ನೀವು ಅದೇ ನಿಮ್ಮ ಮನೆಗಳಲ್ಲೇ ಅಷ್ಟು ಬಾಳಿಕೆ ಬಂದಿದೆ.
<laughs>
ನೀವು ಚೆನ್ನಾಗಿ ನೋಡ್ಕೊತೀರಿ, ಯಾಕಂದ್ರೆ ನೀವೇ ಮಾಡೋದಲ್ವಾ.